ಟಿಪ್ಪು ಸುಲ್ತಾನ್ ಕುರಿತಂತೆ ಅವಾಚ್ಯ ಶಬ್ದವನ್ನ ಬಳಕೆ ಮಾಡಿದ ಯತ್ನಾಳ್ ಸ್ಟೇಟ್ಮೆಂಟ್ಗೆ ಸಂಬಂಧಪಟ್ಟಂತೆ ಆರ್ ಬಿ ತಿಮ್ಮಾಪುರ್ ಮಾತಾಡಿದ್ದಾರೆ. ಟಿಪ್ಪು ಸುಲ್ತಾನ್ ಬಗ್ಗೆ ಯತ್ನಾಳ್ ಅವಾಚ್ಯ ಶಬ್ದ ಬಳಕೆ ವಿಚಾರಕ್ಕೆ ಯತ್ನಾಳ್ ಅವರಷ್ಟು ಕೆಳಗಿಳಿದು ಮಾತಾಡಕ್ಕೆ ನನ್ನ ಕೈಲಿ ಆಗಲ್ಲ. ಆದರೆ ವಿಜಯಪುರ ಶಾಸಕ ಯತ್ನಾಳ್ ಈ ಬೊಗಳೋದಂತೂ ಬಿಡೋದಿಲ್ಲ ಅಂತ ಬಾಗಲಕೋಟೆಯಲ್ಲಿ ಅಬಕಾರಿ ಸಚಿವ ಆರ್ ಬಿ ತಿಮ್ಮಾಪುರ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಟಿಪ್ಪು ಸುಲ್ತಾನ್ ಕುರಿತಂತೆ ಯತ್ನಾಳ್ ಅವರು ಅವಾಚ್ಯ ಶಬ್ದ ಬಳಕೆ ಮಾಡಿ ಮಾತಾಡಿರ್ತಾರೆ. ಇದಕ್ಕೆ ಆರ್ ಬಿ ತಿಮ್ಮಾಪುರ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಯತ್ನಾಳ್ ಥರ ನಾನು ಅಷ್ಟು ಕೆಳಗಿಳಿದು ಮಾತಾಡೋಕ್ಕಾಗಲ್ಲ, ಆದರೆ ಈ ಯತ್ನಾಳ್ ಬೊಗಳೋದಂತೂ ಬಿಡ್ತಿಲ್ವಲ್ಲ ಅಂತ ಹೇಳಿದ್ದಾರೆ.
ನಾನು ಯತ್ನಾಳ್ ಅವ್ರ ಬಗ್ಗೆ ಆಗ್ಲೇ ನಿಮ್ ಮುಂದೆ ಈಗ ಒಂದು ಹೇಳಿದ್ದೀನಿ, ಅದನ್ನು ನೀವು ಟಿವಿಯಲ್ಲಿ ಇದ್ರಲ್ಲಿ ಹಾಕೊಂಡಿದ್ದೀನಿ. ಅದಕ್ಕೆ ಇನ್ನೊಮ್ಮೆ ನಾನು ಅವರಷ್ಟು ಕೆಳಗಿಳಿದು ಮಾತಾಡೋಕೆ ನನಗೆ ಆಗುದಿಲ್ಲ.
ಅಲ್ಲ, ನೀವು ಹೇಳಿದ್ದು ಹೌದು. ನಾನು
ಯಾವ ನ್ಯಾಯ ಗೊತ್ತಿಲ್ಲ, ಬೊಗಳದಂತೂ ಬಿಡೋದಿಲ್ಲ, ಬೊಗಳ್ತಾರೆ. ಯಾವ ನಾಯಿ ಅನ್ನೋದು ಅವ್ರು ಹೇಳ್ಕೊಂಡಿದ್ದಾರೆ, ನನಗೆ ಗೊತ್ತಿಲ್ಲ.
ಪೊಲೀಸರಿಗೆ ತಿಮ್ಮಾಪುರ ಅವ್ರ ತಮ್ಮ ಮನೆಯಿಂದ ಪಗಾರ ಕೊಡಲ್ಲ, ಹುಷಾರಾಗಿ.
ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್, ಈಶ್ವರಪ್ಪ ಮುಂದಿನ ಸಿಎಂ ಅನ್ನುವಂತಹ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳಿಕೆ ವಿಚಾರಕ್ಕೂ ಕೂಡ ಆರ್ ಬಿ ತಿಮ್ಮಾಪುರ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನನಗೆ ಕೆ ಎಸ್ ಈಶ್ವರಪ್ಪನವರನ್ನ ನೋಡಿ ಪಾಪ ಅಂತ ಅನ್ಸುತ್ತೆ. ಈಶ್ವರಪ್ಪ ಪರಿಸ್ಥಿತಿ ನೋಡಿದ್ರೆ ಅಯ್ಯೋ ಪಾಪ ಅನ್ನಿಸ್ತಾ ಇದೆ. ಈಶ್ವರಪ್ಪ ಅವ್ರನ್ನ ಇಂಥ ಪರಿಸ್ಥಿತಿಗೆ ತಂದು ನಿಲ್ಲಿಸಿದ್ರಲ್ಲ ಅಂತ ಬೇಸರವಾಗುತ್ತೆ ಅಂತ ಆರ್ ವಿ ತಿಮ್ಮಾಪುರ್ ಹೇಳಿದ್ದಾರೆ.
ಈ ನಾಡಿನ ಅಲ್ಲಿ ಶಿಕ್ಷೆಗಳಾದಂಥವು. ಗೃಹ ಸಚಿವರನ್ನ ಅರೆಸ್ಟ್ ಮಾಡ್ತಕ್ಕಂಥ ಉದಾಹರಣೆ ಕರ್ನಾಟಕ ರಾಜ್ಯದಲ್ಲಿದೆ. ನಮ್ಮ ಕಾನೂನಿನ ಎದುರುಗಡೆ ಯಾರೂ ದೊಡ್ಡವರಲ್ಲ, ಅದು ನಮ್ಮ ಅಧಿಕಾರಿಗಳು ಮಾಡ್ತಾರೆ. ತಿಮ್ಮಾಪುರ ಪೊಲೀಸ್ಗಿರಿ ಮಾಡೋದಿಲ್ಲ. ಇದ್ದಾರೆ, ನನಗೆ ಗೊತ್ತಿಲ್ಲ.
ಪೊಲೀಸರಿಗೆ ತಿಮ್ಮಾಪುರ ಅವ್ರ ತಮ್ಮ ಮನೆಯಿಂದ ಪಗಾರ ಕೊಡಲ್ಲ, ಹುಷಾರಾಗಿ.
ನಾನು ಪೊಲೀಸ್ ನಮ್ಮ ಅಧಿಕಾರಿಗಳ ಬಗ್ಗೆ ನನಗೆ ಬಹಳ ಒಂದು ಗೌರವ. ನಾನು ಯತ್ನಾಳ್ ಅವ್ರ ಬಗ್ಗೆ ಆಗ್ಲೇ ನಿಮ್ ಮುಂದೆ ಈಗ ಒಂದು ಹೇಳಿದ್ದೀನಿ, ಅದನ್ನು ನೀವು ಟಿವಿಯಲ್ಲಿ ಇದ್ರಲ್ಲಿ ಹಾಕೊಂಡಿದ್ದೀನಿ. ಅದಕ್ಕೆ ಇನ್ನೊಮ್ಮೆ ನಾನು ಅವರಷ್ಟು ಕೆಳಗಿಳಿದು ಮಾತಾಡೋಕೆ ನನಗೆ ಆಗುದಿಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.